ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದಿನಿಂದ ಸಿಐಡಿ ತನಿಖೆ ಮತ್ತಷ್ಟು ಚುರುಕಾಗ್ತಾ ಇದೆ. ಇಂದು ನಾಲ್ವರು ಆರೋಪಿಗಳನ್ನು ಕಸ್ಟಡಿಗೆ ಪಡೆದುಕೊಳ್ಳಬೇಕು ಅಂತ ಹೇಳಿ ಕೋರ್ಟ್ಗೆ ಅರ್ಜಿಯನ್ನು ಹಾಕೊಂಡಿದೆ. ಬಾಡಿ ವಾರೆಂಟ್ನ ಮೂಲಕ ಕಸ್ಟಡಿಗೆ ಪಡೆಯೋದಕ್ಕೆ ಕೋರ್ಟ್ಗೆ ಅರ್ಜಿ ಹಾಕಿದ್ದಾರೆ. ನಿಖಿಲ್, ಕಿರಣ್, ಸುನಿಲ್ ಸೇರಿ ನಾಲ್ವರ ಕಸ್ಟಡಿಗೆ ಅರ್ಜಿ ಹಾಕಿರೋದು. ಈ ನಾಲ್ಕು ಜನರನ್ನು ನಮಗೆ ಕಸ್ಟಡಿ ಕೊಡಬೇಕು ನೀವು ಅಂತ ಹೇಳಿ ನಾಲ್ವರನ್ನ ಕಸ್ಟಡಿಗೆ ಪಡೆದುಕೊಂಡು ವಿಚಾರಣೆ ಮಾಡಲಿದೆ ಸಿಐಡಿ ತಂಡ. ಕಾಲ್ತುಳಿತ ಸಂಬಂಧ ಸಿಸಿಟಿವಿ ದೃಶ್ಯಾವಳಿ ಪರಿಶೀಲಿಸಿ ಆನಂತರದಲ್ಲಿ ಈ ಥರದೊಂದು ಅರ್ಜಿಯನ್ನು ಹಾಕೊಂಡಿರೋದು. ಇದೀಗ ಸಿಐಡಿ ಚಿನ್ನಸ್ವಾಮಿ ಸ್ಟೇಡಿಯಂನ ಎಲ್ಲ ಸಿಸಿಟಿವಿ ದೃಶ್ಯವನ್ನು ಕೂಡ ಸಂಗ್ರಹ ಮಾಡಿಕೊಂಡಿದೆ. ನಿನ್ನೆ ಸಿಐಡಿ ಕಚೇರಿಯಲ್ಲಿ ದೃಶ್ಯಾವಳಿಗಳ ಪರಿಶೀಲನೆ ನಡೆದಿದೆ. ನೂಕುನುಗ್ಗಲು ಹೇಗಾಯಿತು, ಕಾಲ್ತುಳಿತ ಹೇಗಾಯಿತು, ಲಾಠಿ ಚಾರ್ಜ್ ಹೇಗಾಯಿತು, ಯಾರಿಂದ ಈ ತಪ್ಪು ನಡೆದಿದೆ, ಇಷ್ಟು ಜನಗಳ ಸಾವಿಗೆ ಯಾರು ಕಾರಣಕರ್ತರಾದರು ಎಲ್ಲವನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾವ್ಯಾವ ಗೇಟ್ನ ಬಳಿಯಲ್ಲಿ ಎಷ್ಟೆಷ್ಟು ಜನ ಸಿಬ್ಬಂದಿ ಇದ್ದರು, ನಿಯೋಜನೆ ಮಾಡಿದ್ರು, ನೂಕುನುಗ್ಗಲು ವೇಳೆ ಗೇಟ್ಗಳ ಬಳಿ ಸಿಬ್ಬಂದಿ ಇದ್ರಾ ಇರಲೇ ಇಲ್ವಾ, ಈ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಕಾಲ್ತುಳಿತ ಉಂಟಾಗುವುದಕ್ಕೆ ಮೂಲ ಕಾರಣ ಏನು ಎನ್ನುವುದರ ಬಗ್ಗೆ ಕೂಡ ತನಿಖೆ ಚುರುಕಾಗ್ತಾ ಇದೆ.
ಫೈಲ್ ಇರೋ ತಗೋ. ಯಾರು ಫೈಲ್ ಇಲ್ಲಿ ಇಲ್ಲಿ ತಗೋ ಅಂತ ಹೇಳ್ತಾ ಇಲ್ಲ. ಸಾಕಿಲ್ಲ ನಿಂತ್ಕೊಳ್ತು.